ಆಗ್ಬೇಕು ಅಂತ ನಾವು ವಿನಂತಿ ಮಾಡ್ಕೊಂಡಿದ್ವಿ ಅವರು ಅದಕ್ಕೆ ಮನಸ್ಸಿದ್ದಾರೆ ಎಲ್ಲ ನಮ್ಮ ಶಾಸಕನ ಯಾವಾಗ ಟೈಮ್ ಕೊಟ್ಟು ಹದಿನೈದು ಜನ ಕರಿತಾರ ಅವಾಗ ನಮ್ಗೆ ಗೋಕಾಕ್ ಜಿಲ್ಲೆ ಮಾಡ್ಬೇಕಂತ ನಾವು ಸಂಪೂರ್ಣವಾಗಿ ಬೇಡಿಕೆ ಇರ್ತೀವಿ ಆದಷ್ಟು ಬೇಗನೆ ಗೋಕಾಕ್ ಜಿಲ್ಲಾ ರಚನೆ ಆಗ್ತಕ್ಕಂತೆ ಒಂದು ಆಶಯದಿಂದ ಇವತ್ತು ನಾವು ಹೋಗ್ತಾ ಇದ್ವಿ ಎಷ್ಟು ಜಿಲ್ಲೆ ಆಗ್ಬೇಕಂತ ಅಲ್ಲ ಈಗ ನಾವು ಗೋಕಾಕ್ ಜಿಲ್ಲೆ ಆಗ್ಬೇಕಂತ ಕೇಳ್ತಾರೆ ಯಾಕಂದ್ರೆ ಮೊದಲು ಏನು ನಮ್ಮ ರಾಜ್ಯ ಸರ್ಕಾರಕ್ಕೆ ಆಯೋಗ ರಚನೆ ಮಾಡಿದ್ರು ಆಯೋಗ ಮುಖಾಂತರ ಗೋಕಾಕು ಚಿಕ್ಕಪೋಡಿ ಆದರೆ ಸೂಕ್ತ ಅಂತೇಳಿ ಆಯೋಗ ಎಲ್ಲ ವರದಿ ಕೊಟ್ಟಿದ್ದಾರೆ ರಾಜ್ ಅಂದರೆ ರಾಜ್ಯ ಸರ್ಕಾರಕ್ಕೆ ಅಂದರೆ ಆ ಅಭಿಪ್ರಾಯದಲ್ಲಿ ಜಿಲ್ಲಾ ಬೆಳಗಾವಿ ಬರೆದು ಮೂರು ಜಿಲ್ಲೆ ಬಂದು ಬೆಳಗಾವಿ ಗೋಕಾಕು ಚಿಕ್ಕೋಡಿ ಆಗ್ಬೇಕಂತಿ ಅದಕ್ಕೆ ಯಾವಾಗ ಎಮ್ ಎಲ್ ಎ ಅವರು ತೇರ್ತಾರೆ ಆ ಮೀಟಿಂಗ್ ಭಾಳ ಇಂಪಾರ್ಟೆಂಟ್ ಇರ್ತೈತಿ ಅವಾಗ ಹೋಗಿ ನಾವೆಲ್ಲ ಕನ್ವಿನ್ಸ್ ಮಾಡಿ ಆದಷ್ಟು ಬೇಗ ಗೋಕಾಕ್ ಜಿಲ್ಲಾ ಮಾಡೋಕ್ಕೆ ನಾವೆಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಈಗ ನಾವು ಹೇಳಿದ್ರೆ ನಮ್ಗೆ ಗೋಕಾಕ್ ಜಿಲ್ಲೆ ಆಗಬೇಕು ಈಗ ಬೇರೆ ಬೇರೆ ಬೇಡಿಕೆ ಅದಾವೆ ನೀವು ಯಾಕೆ ಬೇಡ್ತೀರ ನಮಗೆ ಯಾಕೆ ನಮಗೆ ಬರೋದಿಲ್ಲ ಅವ್ರು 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 ಹಾಕೋದು ಯಾಕಂದ್ರೆ ಬೈಲುಂಗದವ್ರು ಕೇಳ್ತಾರೋ ಯಾರು ಕೇಳ್ತಾರೋ ಅವ್ರು ಹಾಕೋದು ಅವ್ರು ಕೇಳ್ಬೋದು ನಾವು ನಮ್ಮ ಜಿಲ್ಲೆ ಗೋಕಾಕ್ ಬಾಳದಷ್ಟು ನಮ್ಮ ಹೋರಾಟದ ನಲ್ವತ್ತು ವರ್ಷ ನಮ್ಮ ಗೋಕಾಕ್ ಜಿಲ್ಲೆ ಆಗ್ಬೇಕಂತ ನಾವೆಲ್ಲರೂ ಪೂಜಿದ್ರೆ ಮುಖಾಂತರ ಒತ್ತಾಯ ಮಾಡಿದ್ವಿ ಗೋಕಾಕ್ ಜಿಲ್ಲೆ ಹಾಕಿದ ಒಂದು ಆಸೆಯಿಂದ ನಮ್ಮ ಆಶೆ ಭಾವನೆ ಸರ್ ಈಗ ಗಡಿ ವಿವಾದ ಸರ್ ಗಡಿ ವಿವಾದ ನಮ್ಮ ಪ್ರತಿನಿಧ ಇವತ್ತು ನಾವು ಚಿಕ್ಕಪೋಡಿ ಅವರು ಅವರು ಅಲ್ಲಿ ಭಾಗದ ಶಾಸಕರು ಅಲ್ಲಿ ಎಲ್ಲ ಬೇರೆ ಬೇರೆ ಎಲ್ಲ ಮುಖಂಡರು ಮಠಾಧೀಶರ ಅವರು ಒತ್ತಾಯ ಮಾಡ್ಬೋದು ನಮ್ಮ ಕೊಪ್ಪಳ ಜಿಲ್ಲೆ ರಚನೆ ಮಾಡೋ ವಿನಂತಿ ಮಾಡಿದ್ರು ನಮ್ಗೆ ಏನೋ ಆದಷ್ಟು ಬೇಗನ ಆಗ್ತೈತೆ ಅಂತ ಗಡಿ ವಿವಾದ ಸರ್ ಗಡಿ ವಿವಾದ ಸರ್ ಗಡಿ ವಿವಾದ ಸುಪ್ರೀಂ ಕೋರ್ಟ್ ನಲ್ಲಿ ಇದೆ ಹಾಗಾಗಿ ಸದ್ಯಕ್ಕೆ ಎರಡು ಜಿಲ್ಲೆಗಳನ್ನ ಮಾಡ್ಬೇಕನ್ನೋದು ಕನ್ನಡಪರ ಹೋರಾಟಗಾರದು ಒಂದು ಚಿಕ್ಕೋಡಿ ಒಂದು ಬೆಳಗಾವಿ ಇರಲಿ ಸದ್ಯಕ್ಕೆ ಅವ್ರ ಅಭಿಪ್ರಾಯ ಇರಬಹುದು ಯಾಕಂದ್ರೆ ಕನ್ನಡ ಚಿತ್ರದೃಷ್ಟಿಯಿಂದ ನಮ್ಮ ದೊಡ್ಡ ಜಿಲ್ಲೆ ಮಾಡಿದ್ದಾರೆ ನಿರಂತರವಾಗಿ ಎಂ ಎಸ್ ನವರು ಶಿವಸೇನವರು ಪುಂಡಾಟವನ್ನ ಮಾಡ್ತಿದ್ದಾರೆ ಜೊತೆಗೆ ಗಡಿ ವಿಚಾರಗಳನ್ನ ಇಟ್ಕೊಂಡು ಪದೇ ಪದೇ ಖ್ಯಾತೆ ತಿಕ್ತಾ ಇದ್ದಾರೆ ಮತ್ತು ಜೊತೆಗೆ ವಿಭಜನೆ ಆದ್ರೆ ಅವ್ರ ಕೈಗೆ ಸಿಗುತ್ತೆ ಅನ್ನೋದು ಖಂಡಿತ ಆತರ ನೋಡಿ ಕನ್ನಡ ಮಾತಾಡೋ ಭಾಷೆ ಜನ ಬಾಳಿದ್ದಾರೆ ಜಿಲ್ಲೆಯಲ್ಲಿ ಸುಮ್ಮನೆ ರಾಜಕೀಯ ಕಾರಣಕ್ಕೋಸ್ಕರ ಆತರ ಮಾಡ್ತಾರೆ ಅವರು ಅದರಿಂದ ಏನು ಆಗೋದಿಲ್ಲ ಏನಾದ್ರು ಕನ್ನಡ ಧಕ್ಕೆ ಆಗೋದಿಲ್ಲ ಕನ್ನಡ ಗಟ್ಟಿ ಆಗಿರ್ತೈತಿ ನಾವೆಲ್ಲ ಮೂರು ಜಿಲ್ಲೆಗಳ ಕನ್ನಡ ಬಗ್ಗೆ ಎಲ್ಲರಿಗೂ ಅನುಮಾನ ಇರ್ತೈತಿ ಅದೇನಿಲ್ಲ ಸುಮ್ಮನೆ ರಾಜಕಾರಣಗೋಸ್ಕರ ಅದು ಎಮ್ ಎ ಎಸ್ ಮಾಡ್ತಾ ಇರುತ್ತೆ ನಮ್ಮ ಭಾವನೆ ಆದಷ್ಟು ಬೇಗನೆ ಜಿಲ್ಲೆ ಆಗಲಿಲ್ಲ ಒತ್ತಾಯ ಮಾಡಿದ್ರು ಅಂತಂದರೆ ಒಳ್ಳೆ ನಿರ್ಧಾರ ಮಾಡ್ತಾರೆ ಅಂತ ಆಸೆ ತೋರ್ತಾ ಇರುತ್ತೆ ಈ ಅಧಿವೇಶನದೊಳಗೆ ಮಾಡಂತ ಹೇಳಿದ್ವಿ ನಾವು ಅಧಿವೇಶನ ಒಳಗೆ ತಾವು ಎಂಕ್ವೈರ್ ಮಾಡಿ ಮಾಡ್ಬೇಕಂತ ಹೇಳಿದ್ವಿ ಅವ್ರು ಮೀಟಿಂಗ್ ಕರೆದು ಯಾವತ್ತು ಸೀಟಿಂಗ್ ಮಾಡ್ತಾರಲ್ಲ ಅವತ್ತು ಫೈನಲ್ ಡಿಸಿಷನ್ ಬರ್ತದೆ ಎಲ್ಲರಿಗೂ ಧನ್ಯವಾದ ನಾಳೆದು ಇದಿಲ್ಲ ನಾ ನಾವು ಐದು ಇಪ್ಪತ್ತು ಸಾವಿರದ ಐದಕ್ಕೆ ಒಂದು ವಿಧಾನಸೌಧ ಗುತ್ತಿಗೆ ಆಗೋದ್ ಮಾಡಿದ್ದೀವಿ ದೊಡ್ಡ ಪ್ರಮಾಣ ಸಭೆ ಮಾಡ್ತಾ ಸಭೆ ಮಾಡಿ ಮಾಡ್ತೀವಿ ನಾಳೆ ಹತ್ತು ಗಂಟೆಗೆ ಇದೆ ದೊಡ್ಡ ಪ್ರಮಾಣ ಇಪ್ಪತ್ತ ಕಾರ್ಯಕರ್ತರು ವಿಜೇಂದ್ರ ಅವ್ರನ್ನ ನಾವು ಹೋರಾಟ ಮಾಡ್ತಾ ಇದ್ದೀವಿ ಸರ್ ರಮೇಶ್ ಜಾರಕಿಹೊಳು ಬರ್ತಾರೆ ಸರ್ ಪ್ರತಿಭಟನೆಗೆ ಸರ ರಮೇಶ್ ಜಾರಕಿಹೊಳಿ ಅವರು ಬರ್ತಾರ ಸರ್ ಪ್ರತಿ ಒತ್ತಿಗೆ ರಮೇಶ್ ಜಾರಕಿಹೊಳಿ ಬರೀ ಅಂತ ವಿನಂತಿ ಮಾಡ್ಕೊಂಡಿದ್ವಿ ರೀ ಅವರು ಬರ್ತಾರಂತ ಆಶಯದಲ್ಲಿ ಇದ್ವಿ ಬಂದ್ರೆ ಒಳ್ಳೇದಾಗ್ತಿ ಆಮೇಲೆ ತಾವ್ ಹೇರಲ್ಲ ತೆಗೆದು ಬಿಡು ನಮ್ಗೆಲ್ಲ ಹೈಕಮಾಂಡ್ ಕೇಳಿದೆ ಈ ವಿಜೇಂದ್ರ ವಿಜೇಂದ್ರವನ್ನು ಹೈಕಮಾಂಡ್ ಅಧ್ಯಕ್ಷ ಮಾಡಿದಾರು ನಮ್ಗೆ ಒಪ್ಪು ಅಧ್ಯಕ್ಷ ಕೆಲಸ ಮಾಡಿ ನಾವು ಯಾವುದೇ ಕಾರಣಕ್ಕೂ ಒಪ್ಗೋದಿಲ್ಲ ಅಂತೇಳಿ ಸಹೋದರ ಹೇಳ್ತಾರೆ ಸರ್ ತಂದ್ರೆ ಕೇರಿ ಈಗ ಅದನ್ನು ಅವ್ರಿಗೇನ ಬೇಕು ಅದು ಅಲ್ಲಿ ಹೇಳ್ತಾರೆ ಆದ್ರೂ ಅಲ್ಲಿ ಹೇಳ್ಬೇಕಾದ್ರೆ ನಾನು ಏನಿಲ್ಲ ಹೈಕಮಾಂಡ್ ಡಿಸಿಷನ್ ತೊಗೊಂಡಾಗ ಎಲ್ಲರ ತಲೆ ಬಾಗಬೇಕಾಗ್ತದೆ ಈಗ ಅವ್ರ ಅಧ್ಯಕ್ಷ ಮಾಡಿದವ್ರ ನೇತೃತ್ವದಲ್ಲಿ ಕೆಲಸ ಹೈ ಹೈಕಮಾಂಡ್ ಏನು ಡಿಸಿಷನ್ ಆ ಪ್ರಕಾರ ಇರೋನು ಎಲ್ಲಾವೇ ತಾವೇ ಯಾರು ಇರಬೇಕೆಂದ್ರೆ ಎಲ್ಲರಿಗೂ ಧನ್ಯವಾದ ರೀ